ಸಾರ್ವಜನಿಕ ತೆರಿಗೆ ಹಣದಲ್ಲಿ ಮೂವರು ಐಎಎಸ್ ಅಧಿಕಾರಿಗಳಿಂದ ಐಷಾರಾಮಿ ಪ್ಯಾರಿಸ್ ಪ್ರವಾಸ. ಚಂಡೀಗಢ ಲೆಕ್ಕ ಪರಿಶೋಧನೆ ವರದಿಯಲ್ಲಿ ಇದು ಬಹಿರಂಗ. ಬಿಸಿನೆಸ್ ದರ್ಜೆಯ ಟಿಕೆಟ್ಗಳು, ಐಷಾರಾಮಿ ಪಂಚತಾರಾ ಹೋಟೆಲ್ನ ಕೋಣೆಗಳು ಹಾಗೆ ಲೆಕ್ಕಕ್ಕಿಡದ ವೆಚ್ಚ ಇವು ಎರಡು ಸಾವಿರದ ಹದಿನೈದರಲ್ಲಿ ಅಧಿಕೃತ ಫ್ರಾನ್ಸ್ ಪ್ರವಾಸವನ್ನ ಕೈಗೊಂಡಿದ್ದ ಮೂವರು ಹಿರಿಯ ಐಎಎಸ್ ಅಧಿಕಾರಿಗಳು ಎಸಗಿರುವಂತಹ ಅಕ್ರಮಗಳ ಕುರಿತು ಲೆಕ್ಕ ಪರಿಶೋಧನೆಯಲ್ಲಿ ಬಹಿರಂಗಗೊಂಡಿರುವಂತಹ ಸಂಗತಿಯಾಗಿದೆ. ಇದರಿಂದ ಸಾರ್ವಜನಿಕರ ತೆರಿಗೆ ದುಡ್ಡಿನ ದುರುಪಯೋಗದ ಕುರಿತು ಪ್ರಶ್ನೆಗೆಳೆದಿದೆ. ಈ ಮೂವರು ಅಧಿಕಾರಿಗಳು ಚಂಡೀಗಢ ಆಡಳಿತದ ಸಲಹೆಗಾರರಾಗಿದ್ದಂತಹ ವಿಜಯ್ ದೇವ್, ಆಗಿನ ಚಂಡೀಗಢ ಗೃಹ ಕಾರ್ಯದರ್ಶಿಯಾಗಿದ್ದಂತಹ ಅನುರಾಗ್ ಅಗರ್ವಾಲ್ ಹಾಗೆ ಅಂದಿನ ಸಿಬ್ಬಂದಿ ಕಾರ್ಯದರ್ಶಿ ವಿಕ್ರಮ್ ದೇವದತ್ ಆಗಿದ್ದಾರೆ. ಆ ಸಂದರ್ಭದಲ್ಲಿ ಪಂಜಾಬ್ ರಾಜ್ಯಪಾಲರಾಗಿದ್ದಂತಹ ಕಪ್ತಾನ್ ಸಿಂಗ್ ಸೋಲಂಕಿ ಅವರು ಚಂಡೀಗಢದ ಹೆಚ್ಚುವರಿ ಹೊಣೆಯನ್ನ ಹೊತ್ತಿದ್ರು. ಚಂಡೀಗಢ ನಗರದ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದ್ದ ಸ್ವಿಸ್ ಫ್ರೆಂಚ್ ಸಂಜಾತ ವಾಸ್ತುಶಿಲ್ಪಿಯಾಗಿರುವಂತಹ ಕಾರ್ಬುಸಿಯಲ್ ಅವರ ಐವತ್ತನೇ ಪುಣ್ಯತಿಥಿಯ ಅಂಗವಾಗಿ ಪ್ಯಾರಿಸ್ನಲ್ಲಿ ಲೀ ಕಾರ್ಬುಸಿಯರ್ ಪ್ರತಿಷ್ಠಾನವು ಹಮ್ಮಿಕೊಂಡಿದ್ದ ಸಭೆಗೆ ಎರಡು ಸಾವಿರದ ಹದಿನೈದರಲ್ಲಿ ಚಂಡೀಗಢ ಆಡಳಿತವು ಆಮಂತ್ರಣವನ್ನ ಸ್ವೀಕರಿಸಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಚಂಡೀಗಢ ಆಡಳಿತವು ನಾಲ್ಕು ಮಂದಿ ಅತಿಥಿಗಳ ಹೆಸರನ್ನ ನಾಮಕರಣ ಮಾಡಿತ್ತು. ಈ ಪೈಕಿ ವಿಜಯ್ ದೇವ್, ವಿಕ್ರಮ್ ದೇವ್ ದತ್ ಹಾಗೆ ಅನುರಾಗ್ ಅಗರ್ವಾಲ್ ಹೆಸರಿನ ಅನುಮತಿಯನ್ನ ಕೋರಿ ಗೃಹ ಸಚಿವಾಲಯಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ಅದರಂತೆ ಪ್ರವಾಸ ಕಾರ್ಯಕ್ರಮವನ್ನ ಯೋಜಿಸಿ ಅನುಮತಿ ಕೂಡ ನೀಡಲಾಗಿತ್ತು. ಸ್ವಾರಸ್ಯಕರ ಸಂಗತಿ ಏನಂದ್ರೆ, ಈ ಮೂವರು ಅಧಿಕಾರಿಗಳೇ ಪರಸ್ಪರ ತಮ್ಮ ಪ್ರವಾಸಕ್ಕೆ ಅನುಮತಿಯನ್ನ ನೀಡಿರುವಂಥದ್ದು. ಅನುರಾಗ್ ಅಗರ್ವಾಲ್ ಅವರ ಪ್ರವಾಸ ಕಾರ್ಯಕ್ರಮಕ್ಕೂ ವಿಜಯ್ ದೇವ್ ಸಮ್ಮತಿಯ ಮುದ್ರೆಯನ್ನ ಒತ್ತಿದ್ದಾರೆ. ಚಂಡೀಗಢದ ಪ್ರಧಾನ ಲೆಕ್ಕ ಪರಿಶೋಧನಾ ನಿರ್ದೇಶಕರ ವರದಿಯ ಪ್ರಕಾರ ಸದರಿ ಆಮಂತ್ರಣವನ್ನ ಮೂಲತಃ ಕೇವಲ ಒಬ್ಬ ಅಧಿಕಾರಿಗೆ ನೀಡಲಾಗಿತ್ತು, ಚಂಡೀಗಢ ವಾಸ್ತುಶಿಲ್ಪಿಗೆ. ಆದರೆ ಕಾರ್ಯದರ್ಶಿ ಮಟ್ಟದ ಮೂವರು ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ತೆರಳಿದ್ದಾರೆ, ಅದು ಸಾರ್ವಜನಿಕರ ತೆರಿಗೆಯ ದುಡ್ಡಿನಲ್ಲಿ. ವರದಿಯ ಪ್ರಕಾರ ಈ ಪ್ರವಾಸವನ್ನ ಆತಿಥೇಯ ಸಂಸ್ಥೆಯು ಪ್ರಾಯೋಜಿಸಿರಲಿಲ್ಲ. ಪ್ರವಾಸದ ಎಲ್ಲಾ ವೆಚ್ಚವನ್ನ ಚಂಡೀಗಢ ಆಡಳಿತವು ಭರಿಸಿತ್ತು. ಇದಲ್ಲದೆ ಪ್ರವಾಸಕ್ಕೆ ತೆರಳಿದ್ದ ಅಧಿಕಾರಿಗಳು ಐದು ದಿನಕ್ಕಿಂತ ಹೆಚ್ಚಿನ ಅವಧಿಯ ವಿದೇಶಿ ಪ್ರವಾಸಕ್ಕೆ ತೆರಳುವಾಗ ಪರಿಶೀಲನಾ ಸಮಿತಿಯ ಅನುಮತಿ ಇಲ್ಲದೆ ಪ್ರವಾಸವನ್ನ ಕೈಗೊಳ್ಳುವಂತಿಲ್ಲ ಎಂಬ ನೀತಿಯನ್ನ ಉಲ್ಲಂಘಿಸಿದ್ದಾರೆ. ಈ ಪ್ರವಾಸವು ಏಳು ದಿನದಾಗಿತ್ತು. ಯಾವುದೇ ಅನುಮೋದನೆ ಇಲ್ಲದೆ ಈ ಅಧಿಕಾರಿಗಳು ಹೇಗೆ ಒಂದು ದಿನದ ಪ್ರವಾಸವನ್ನ ಏಳು ದಿನಗಳ ಪ್ರವಾಸವನ್ನಾಗಿ ವಿಸ್ತರಿಸಿಕೊಂಡಿದ್ದಾರೆ ಎಂಬುದರತ್ತ ವರದಿಯಲ್ಲಿ ಒಟ್ಟು ಮಾಡಲಾಗಿದೆ. ಈ ಪ್ರವಾಸಕ್ಕಾಗಿ ಪ್ರತಿಯೊಬ್ಬ ಅಧಿಕಾರಿಯ ಬಿಸಿನೆಸ್ ದರ್ಜೆಯ ಟಿಕೆಟ್ ಶುಲ್ಕ ಒಂದು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಆಗಿದೆ. ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಹೋಟೆಲ್ ವಾಸ್ತವ್ಯವನ್ನ ಬದಲಾಯಿಸಲಾಗಿದೆ ಅಂತ ಉಲ್ಲೇಖಿಸಲಾಗಿದೆ. ಮೊದಲಿಗೆ ಜೂನ್ ಹನ್ನೆರಡು ಎರಡು ಸಾವಿರದ ಹದಿನೈದರಿಂದ ಜೂನ್ ಹದಿನೆಂಟು ಎರಡು ಸಾವಿರದ ಹದಿನೈದರವರೆಗೆ inter continental hotel Paris avenue ಹೋಟೆಲ್ನಲ್ಲಿ ಕೋಣೆಗಳನ್ನು ಕಾಯ್ದಿರಿಸಲಾಗಿತ್ತು. ಅದರಂತೆ ಕೇಂದ್ರಾಡಳಿತ ಪ್ರದೇಶದ ಆಡಳಿತಾಧಿಕಾರಿಯ ಸಲಹೆಗಾರರಿಗೆ ನಾಲ್ಕು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಶುಲ್ಕ, ನಗರ ಯೋಜನಾ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ಕಾರ್ಯದರ್ಶಿ ಹಾಗೆ ಗೃಹ ಕಾರ್ಯದರ್ಶಿ ಮತ್ತು ಪ್ರವಾಸೋದ್ಯಮ ಕಾರ್ಯದರ್ಶಿಗೆ ಮೂರು ಲಕ್ಷದ ನಲವತ್ತೆರಡು ಸಾವಿರದ ಒಂಬೈನೂರ ಐವತ್ನಾಲ್ಕು ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಆದರೆ ಈ ಅಧಿಕಾರಿಗಳ ವಾಸ್ತವ್ಯವನ್ನ ಜೂನ್ ಹನ್ನೆರಡು ಎರಡು ಸಾವಿರದ ಹದಿನೈದರಿಂದ ಜೂನ್ ಹದಿನೆಂಟು ಎರಡು ಸಾವಿರದ ಹದಿನೈದರವರೆಗೆ ಪ್ಯಾರಿಸ್ನ ಹೋಟೆಲ್ ಲಿ ರಾಯಲ್ ಮಾನ್ಸಿಯಲ್ಲಿ ಬದಲಾಯಿಸಲಾಗಿದೆ. ಇದರಂತೆ ಕೇಂದ್ರಾಡಳಿತ ಪ್ರದೇಶದ ಆಡಳಿತ ಅಧಿಕಾರಿಯ ಸಲಹೆಗಾರರ ಶುಲ್ಕದ ವೆಚ್ಚವು ಒಂಬತ್ತು ಲಕ್ಷದ ಹತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಸಿಬ್ಬಂದಿಗಳ ಕಾರ್ಯದರ್ಶಿ ಮತ್ತು ನಗರ ಯೋಜನೆ ಕಾರ್ಯದರ್ಶಿ ಮತ್ತು ಗೃಹ ಕಾರ್ಯದರ್ಶಿಯ ಶುಲ್ಕದ ವೆಚ್ಚವು ನಾಲ್ಕು ಲಕ್ಷದ ನಲವತ್ಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟಕ್ಕೆ ಏರಿಕೆಯಾಗಿದೆ ಅಂತ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಹೇಳಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.